ಗ್ರಾಮಗಳ ಮೂಲ ಸೌಲಭ್ಯಗಳ ಸಮಸ್ಯೆಗಳನ್ನು ಬಗೆಹರಿಸಬೇಕು ಎಂದು ಈ ಜನಸಂಪರ್ಕ ಸಭೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಶಾಸಕ ಎಚ್.ವಿ. ವೆಂಕಟೇಶ್ ಹೇಳಿದರು. ತಾಲೂಕಿನ ರಾಪ್ಟೆ ಮತ್ತು ನಾಗಲಮಡಿಕೆ ಗ್ರಾಮ ಪಂಚಾಯಿತಿಗಳಲ್ಲಿ ಹಮ್ಮಿಕೊಂಡಿದ್ದ ಜನಸಂಪರ್ಕ ಸಭೆಯನ್ನ ಉದ್ಘಾಟಿಸಿ ಮಾತನಾಡಿದ ಶಾಸಕ ಎಚ್.ವಿ. ವೆಂಕಟೇಶ್ ಅವರು, ನಮ್ಮ ಕಾಂಗ್ರೆಸ್ ಸರ್ಕಾರ ರೂಪಿಸಿರುವ ಹಲವು ಗ್ಯಾರಂಟಿ ಯೋಜನೆಗಳನ್ನು ಈಗಾಗಲೇ ಜನರನ್ನು ತಲುಪಿದೆ. ಇದು ನುಡಿದಂತೆ ನಡೆಯುವ ಸರ್ಕಾರ ಎಂಬುದು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ಸಾಬೀತುಪಡಿಸಿದೆ. ಗ್ರಾಮೀಣ ಪ್ರದೇಶದಿಂದ ಜನಸಾಮಾನ್ಯರು ಸರ್ಕಾರದ ಯೋಜನೆಗಳಿಗಾಗಿ ತಮ್ಮ ಕೆಲಸಗಳನ್ನ ಬಿಟ್ಟು ಪಟ್ಟಣಕ್ಕೆ ಅಲೆಯುವುದನ್ನ ತಪ್ಪಿಸಲು ತಾಲೂಕಿನ ಎಲ್ಲ ಅಧಿಕಾರಿ ವರ್ಗದವರನ್ನ ಇಲ್ಲಿಗೆ ಕರೆತಂದಿದ್ದೇನೆ. ನಿಮ್ಮ ಕುಂದು ಕೊರತೆ ಅಹವಾಲುಗಳನ್ನ ಸ್ವೀಕರಿಸಿ ಇಲ್ಲಿಯೇ ಪರಿಶೀಲಿಸಿ ನಿಮ್ಮ ಸಮಸ್ಯೆಗಳನ್ನ ಪರಿಹರಿಸಲಾಗುವುದು. ಉಳಿದಂತಹ ಸಮಸ್ಯೆಗಳನ್ನು ಒಂದು ವಾರದೊಳಗೆ ಇತ್ಯರ್ಥ ಮಾಡುವುದು ಎಂದು ತಿಳಿಸಿದರು. ತಾಲೂಕು ದಂಡಾಧಿಕಾರಿಗಳಾದ ವರದರಾಜು ಹಾಗೂ ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಜಾನಕಿ ರಾಮ್ ಅವರು ಮಾತನಾಡಿದರು. ನಂತರ ಸಾರ್ವಜನಿಕರಿಂದ ಅಹವಾಲು ಸ್ವೀಕರಿಸಿ ಸ್ಥಳದಲ್ಲಿಯೇ ಕೆಲವನ್ನ ಇತ್ಯರ್ಥಗೊಳಿಸಿ ಮಿಕ್ಕ ಅರ್ಜಿಗಳನ್ನ ಒಂದು ವಾರದೊಳಗೆ ಪರಿಹಾರ ನೀಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಗ್ರಾಮ ಪಂಚಾಯಿತಿಗಳ ಪಿಡಿಒಗಳು ಹಾಗೂ ಅಧಿಕಾರಿಗಳು ಹಾಗೂ ತಾಲೂಕಿನ ಅಧಿಕಾರಿಗಳು ಹಾಜರಿದ್ದರು. Anil Yadav, NKS TV4 news, Pavagada.
ಇಲಾಖೆ ಅಧಿಕಾರಿಗಳು ಅಲ್ಲೇ ಇರಬೇಕು. ಆ ಯಾವ ಇಲಾಖೆಗೆ ಸಂಬಂಧಪಟ್ಟಂಥ ಸಮಸ್ಯೆನ ಅಲ್ಲೇ ಸ್ಥಳದಲ್ಲೇ ನಾನು ನಿರ್ದೇಶನ ನೀಡ್ತೀನಿ. ತಕ್ಷಣ ಕ್ರಮ ವಹಿಸಬೇಕು. ಅಲ್ಲೇ ಪರಿಹಾರ ಆಗುತ್ತಂಥದ್ದು ಪರಿಹಾರ ಮಾಡಬೇಕು. ಇಲ್ಲಾಂದ್ರೆ ವಾರ 10 ದಿನದಲ್ಲಿ ಕೆಲಸ ಆಗಂಥದ್ದನ್ನ ಅದು ವಾರ 10 ದಿನ ಟೈಮ್ ತಗೊಂಡು ಕೆಲಸ ಮುಗಿಸಿ ಸಂಬಂಧಪಟ್ಟವರಿಗೆ ಒಂದು.
ಇದು ಬಹಳ ಮುಖ್ಯ ಉದ್ದೇಶ ಏನಂದ್ರೆ, ಪ್ರತಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇಡೀ ತಾಲೂಕು ಆಡಳಿತ ಜೊತೆಯಲ್ಲಿ ಮಾನ್ಯ ಶಾಸಕರು, ಏಕೆಂದ್ರೆ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ಇಡೀ ತಾಲೂಕು ಆಡಳಿತದ ಎಲ್ಲಾ ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ಸ್ಥಳೀಯ ಮಟ್ಟದ ಅಧಿಕಾರಿಗಳು ಎಲ್ಲರೂ ಸಹ ಸೇರಿ ನಾವು ಈ ದಿನ ರ್ಯಾಪ್ಟೆ ಗ್ರಾಮ ಪಂಚಾಯತಿಗೆ ಬಂದಿದ್ದೀವಿ. ಇದು ಬಹಳ ಉದ್ದೇಶ ಏನಂದ್ರೆ, ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಬೇಕು, ಸಮಸ್ಯೆಗಳನ್ನು ಬಗೆಹರಿಸಬೇಕು. ಇಲ್ಲಿನ ಹಲವಾರು ಸಮಸ್ಯೆಗಳಿರ್ತವೆ, ಗ್ರಾಮ ಪಂಚಾಯತಿ ಮಟ್ಟದಲ್ಲೇ ಇದನ್ನು ಬಗೆಹರಿಸಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಮೂಲ ಉದ್ದೇಶ ಅದೇನೆ, ಗ್ರಾಮ ಪಂಚಾಯತಿ ಮಟ್ಟದಲ್ಲೇ ಅದನ್ನು ಬಗೆಹರಿಸಬೇಕು, ಅದ್ರ ಬಗ್ಗೆ ಜನರಿಂದ ನಾವು ಏನ್ ಕಷ್ಟ ಸುಖ ತಿಳ್ಕೋಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಅವರ ನಿರ್ದೇಶನದಂತೆ ನಾವು ಇದನ್ನ ಪಾವಗಡ ತಾಲೂಕಿನಾದ್ಯಂತ ಎಲ್ಲಾ ಗ್ರಾಮ ಪಂಚಾಯತಿ ವಾರು ಜನಸಂಪರ್ಕ ಸಭೆ ಮಾಡ್ತಾ ಇದೀವಿ. ಇದು ನಾಗಲಮಡಿಕೆ ಹೋಬಳಿ ಬೆಳಗ್ಗೆ ನಾವು ಇವತ್ತು ರಾಪ್ಟೆ ಪಂಚಾಯತಿ ಮಾಡ್ತಾ ಇದೀವಿ. ಮಧ್ಯಾಹ್ನಕ್ಕೆ ನಾವು ಮತ್ತೆ ನಾಗಲಮಡಿಕೆ ಪಂಚಾಯತಿಗೆ ಹೋಗ್ತಾ ಇದೀವಿ.
ಕಾರ್ಯಕ್ರಮ ಮಾಡಿದ್ರು, ಭಾರಿ ಅದ್ಭುತವಾಗಿ ಸೇರಿದ್ರು. ಈ ಭಾಗದಲ್ಲಿ ವಳ್ಳೂರು, ತಿರುಮಣಿ, ರ್ಯಾಪ್ಟೆ, ನಾಗಲ್ಮಡಕೆ, ಬಿಕೆಡಿ ಈ ಭಾಗದಲ್ಲಿ ಹೆಚ್ಚು ನಮ್ಗೆ ಆಂಧ್ರಗೆ ಹತ್ತಿರವಾದಂತಹ ಜನ ಇಲ್ಲಿ ಆಂಧ್ರಗೆ ಕೊಟ್ಟು ತಗೊಂಡಿರೋದು ಹೆಚ್ಚೆ, ಆಂಧ್ರ ಬಾರ್ಡರ್ ಇದ್ದಾರೆ. ಹಾಗಾಗಿ ಈ ಭಾಗದಲ್ಲಿ ಹೆಚ್ಚು ನಮ್ಮ ತಂದೆಯವರ ಕಾಲದಲ್ಲಿ ಹೆಚ್ಚು ಡೆವಲಪ್ಮೆಂಟ್ ಆಗಿದೆ, ಸೋಲಾರ್ ಪಾರ್ಕ್ ಆಗಿದೆ. ನಾನು ಗೆದ್ದ ಒಂದೇ ತಿಂಗಳಲ್ಲಿ ಉಪಮುಖ್ಯಮಂತ್ರಿಗಳು, ಇಂಧನ ಸಚಿವರನ್ನ ಇಬ್ಬರನ್ನೂ ಕರ್ಕೊಂಡ್ ಬಂದಿದ್ದೆ ಈ ಭಾಗಕ್ಕೆ. ಸೋಲಾರ್ ವಿಸಿಟ್ ಮಾಡಿಸಿ 1000 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನಾ ಘಟಕಕ್ಕೆ ಅಪ್ರೂವಲ್ ತಗೊಂಡಿದ್ದೀವಿ. ಈಗ ಅದು ಆಲ್ರೆಡಿ ಲ್ಯಾಂಡ್ ಪ್ರೋಸೆಸಿಂಗ್ ಅಲ್ಲಿದೆ. ಇನ್ನು 2-3 ತಿಂಗಳಲ್ಲಿ 1000 ಮೆಗಾವ್ಯಾಟ್ಗೆ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿಗಳನ್ನೇ ಕರೆಸ್ತೀನಿ ಈ ಸಲ. ಅವ್ರ ಕೈಯಿಂದನೇ ಯಾವುದು ಒಳ್ಳೂರು ಪಂಚಾಯತಿಯಲ್ಲಿ. ಅದ್ರ ಜೊತೆ ಜೊತೆಯಲ್ಲಿ 800 ಮೆಗಾವ್ಯಾಟ್ ಪ್ರೈವೇಟ್ನವರು ಈಗಾಗಲೇ ಸ್ಟಾರ್ಟ್ ಮಾಡಕ್ಕೆ ಅವರು ಪ್ರೋಸೆಸ್ ಮಾಡ್ತಾ ಇದ್ದಾರೆ. ಈ ಭಾಗ ಏಷ್ಯಾದಲ್ಲೇ ಮೊದಲನೇ ಸ್ಥಾನದಲ್ಲಿತ್ತು. ಈಗ ಅದಕ್ಕೆ ರಾಜಸ್ಥಾನ ಅವರು ಬಂದು ಓವರ್ಟೇಕ್ ಮಾಡಿ ಹೋಗಿ ನಂಬರ್ 1 ಸ್ಥಾನದಲ್ಲಿದ್ದಾರೆ. ನಾವು 2ನೇ ಸ್ಥಾನದಲ್ಲಿದ್ದೀವಿ. ಈಗ 1800 ಮೆಗಾವ್ಯಾಟ್ ಬಂದ್ರೆ 2500, 1.5, 3.5, 4000 ಮೆಗಾವ್ಯಾಟ್ ತಿರ್ಗಾ ಏಷ್ಯಾದಲ್ಲೇ ನಂಬರ್ 1 ಸ್ಥಾನಕ್ಕೆ ಹೋಗ್ಬೇಕು ಅಂತೇಳಿ ಪಟ್ಟಿ ಹಿಡಿದು 1800 ಮೆಗಾವ್ಯಾಟ್ ಅನ್ನ ಸ್ಯಾಂಕ್ಷನ್ ಮಾಡಿಸಿದ್ದೀವಿ. ಹಾಗಾಗಿ ಹೊಟ್ಟೆ ಎಲ್ಲ ಉರಿತದೆ, ಅಷ್ಟು ನೀಟಾಗಿ ರಸ್ತೆ ಮಾಡಿದೀವಿ. ಇಷ್ಟು ವರ್ಷಗಳಿಂದ ನೀವು ನೆಮ್ಮದಿಯಾಗಿ ರೋಡಲ್ಲಿ ಓಡಾಡಕ್ ಆಗ್ತಿತ್ತ? ಆಗ್ತಿರ್ಲಿಲ್ಲ. ಒಳ್ಳೆ ರೋಡ್ ಮಾಡಿಕೊಟ್ರೆ ಆಗ್ಲೇ KG wheel ಹಾಕೊಂಡು ಈ ಟ್ರ್ಯಾಕ್ಟರ್ಗಳು ಅವ್ರಿಗೆ ಸೀಸ್ ಮಾಡಿ ಒಳಕ್ಕೆ ಹಾಕ್ಬಿಡ್ಬೇಕು ಅಂತ ಇನ್ಸ್ಪೆಕ್ಟರ್ಗೆ ಹೇಳಕ್ ಬಯಸ್ತೇನೆ. ಯಾಕಂದ್ರೆ ಕೋಟ್ಯಾಂತರ ರೂಪಾಯಿ ಹಣ ವ್ಯಯ ಮಾಡಿ ರಸ್ತೆಗಳು ಹಾಕಿದ್ರೆ ಇವರು ಒಂದು ಅರ್ಧ ಗಂಟೆ ಬಿಚ್ಚಿ ಆ ವೀಲ್ ಟೈರ್ ಹಾಕೊಂಡು ಓಡಾಡಕ್ಕೆ ಅಷ್ಟು ಕಷ್ಟ ಆಗುತ್ತೆ. ಆದ್ರೆ ಈ ಕೆಲಸ ಎಲ್ಲ ಮಾಡಬಾರ್ದು. ಸಾರ್ವಜನಿಕರು ನೀವಾದ್ರೂ ಕೇಳ್ಬೇಕು ಅಂತ ರೈತರಿಗೆ ಹೇಳ್ಬೇಕು, ನೋಡ್ರಪ್ಪ KG wheel ಬಿಚ್ಕೊಂಡು ಟೈರ್ಗಳು ಹಾಕೊಂಡು ಹೋಗ್ರಪ್ಪ ಅಂತ ಹೇಳ್ಬೇಕು. ರಸ್ತೆ ಎಲ್ಲ ಹಾಳು ಮಾಡಿಟ್ಟಿದ್ದಾರೆ, ಹೆಂಗೆ ಹಿಂಗಾದ್ರೆ. ಹಾಗಾಗಿ ನಮ್ಮ ಚುನಾವಣೆ ಸಂದರ್ಭದಲ್ಲಿ ಉಚಿತ 5 ಗ್ಯಾರಂಟಿಗಳನ್ನ ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು, DK Shivakumar ಅವರ ನೇತೃತ್ವದಲ್ಲಿ ಏನು ನಾವು 5 ಗ್ಯಾರಂಟಿ ಕೊಡ್ತೀವಿ ಅಂತ ಭರವಸೆಯನ್ನ ಕೊಟ್ಟಿದ್ವಿ. ಅದೇ ರೀತಿ ನುಡಿದಂತೆ 5 ಗ್ಯಾರಂಟಿಗಳನ್ನ ಜಾರಿಗೆ ತಂದಿದ್ದಾರೆ. ಹಾಗಾಗಿ ನಮ್ಮ ಶಕ್ತಿ ಯೋಜನೆಯಲ್ಲಿ ಮಹಿಳೆಯರು ಉಚಿತವಾಗಿ ಇವತ್ತು ರಾಜ್ಯಾದ್ಯಂತ ಪ್ರವಾಸ ಮಾಡ್ತಿದ್ದಾರೆ. ಎಲ್ಲಾ ತರ ಈಗ ವಿದ್ಯಾವಂತ ಯುವಕರಿಗೂ ಸಹ ಮೊನ್ನೆ ಶಿವಮೊಗ್ಗದಲ್ಲಿ ಇನಾಗ್ರೇಷನ್ ಮಾಡಿದ್ರು ಯುವ ನಿಧಿ ಕಾರ್ಯಕ್ರಮ. ಹಾಗಾಗಿ ಮುಂದಿನ ಚುನಾವಣೆಯಲ್ಲಿ ನನಗಿನ್ನೂ ಈ ಪಂಚಾಯತಿ ಕಮ್ಮಿನೇ ಆಯ್ತು, ಅತಿ ಹೆಚ್ಚು ಮತಗಳನ್ನ ಕೊಡಬೇಕು, ನಿಮ್ಮ ಸೇವೆ ಮಾಡಲಿಕ್ಕೆ ಒಬ್ಬ ಸಂಸದರನ್ನು ಆಯ್ಕೆ ಮಾಡೋಣ, ನಮ್ಮ ತಾಲೂಕಿನಿಂದ ಅತಿ ಹೆಚ್ಚು ಮತ ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ, ಇದೇ ತಿಂಗಳು 29ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು 1,000 ಕೋಟಿ ಅಧಿಕ 1,000 ಕೋಟಿಗೂ ಅಧಿಕ ಕಾಮಗಾರಿಗಳಿಗೆ ಚಾಲನೆಯನ್ನು ನೀಡಲಿಕ್ಕೆ ತುಮಕೂರಿಗೆ ಬರ್ತಾ ಇದ್ದಾರೆ. ನಮ್ಮ ಎಲ್ಲ ಮುಖಂಡರುಗಳು, ವೇದಿಕೆ ಮೇಲೆ ಕೆಳಗೆ ಇರೋ ಮುಖಂಡರು, ಯುವ ಕಾಂಗ್ರೆಸ್ ಮುಖಂಡರು ಎಲ್ಲರೂ ತಾವೆಲ್ಲರೂ ಬಂದು ತುಮಕೂರಿನಲ್ಲಿ ಭಾಗವಹಿಸಬೇಕಾಗಿ ಮೊದಲನೇದಾಗಿ ತಮ್ಮಲ್ಲಿ ಇದ್ದಾರೆ. ಗ್ರಾಮ ಪಂಚಾಯತಿ PDO ಇಂದ ಹಿಡಿದು ತಹಸೀಲ್ದಾರ್, MLA ವರೆಗೂ ಎಲ್ಲ ಇಲ್ಲೇ ಇದ್ದೀವಿ. ನಿಮ್ಮ ನಿಮ್ಮ ಸಮಸ್ಯೆಗಳೇನಾದ್ರೂ ಇದ್ರೆ ನೇರವಾಗಿ ಇಲ್ಲಿ ನಿಮ್ಮ ಏನ್ ಲೆಟರ್ ಕೊಡೋದ್ರ ಮುಖಾಂತರನೋ ಇಲ್ಲ ಹೇಳೋದ್ರ ಮುಖಾಂತರ ಹೇಳಿದ್ರೆ ನಿಮ್ಮ ಅಹವಾಲುಗಳಿಗೆ ಇಲ್ಲೇ ಪ್ರಾಬ್ಲಮ್ ಸಾಲ್ವ್ ಮಾಡಕ್ಕೆ ಎಲ್ಲ ಅಧಿಕಾರಿಗಳು ಬಂದಿದ್ದಾರೆ. ಹಾಗಾಗಿ ನಿಮ್ಮ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಇಲ್ಲಿ ವ್ಯಕ್ತಪಡಿಸ್ಬೋದು. ಇನ್ನ ನಮ್ಮ ಡೆವಲಪ್ಮೆಂಟ್ ಬಗ್ಗೆ ಏನಾದರೂ ನಿಮ್ಮ ಮನಸ್ಸಲ್ಲಿದ್ರೆ ಒಂದು ಅರ್ಧ ಗಂಟೆ ನಮ್ಮ ಮುಖಂಡರುಗಳ ಜೊತೆ ಕೂತ್ಕೊಂಡು ಮಾತಾಡ್ತೀನಿ. ಈ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನು ನನ್ನ ಶಾಸಕರ ಅಭಿವೃದ್ಧಿ ಹಣದಲ್ಲಿ ಏನ್ ನಿಮಗೆ ಏನೇನು ವರ್ಕ್ಸ್ಗೆ ಹಾಕ್ಬೇಕು, ಅದರಲ್ಲಿ ಅಂಗನವಾಡಿಗಳಿರ್ಬೋದು, ರಸ್ತೆಗಳಿರ್ಬೋದು, ಕುಡಿಯೋ ನೀರು ಇರ್ಬೋದು, RO plant ಇರ್ಬೋದು, ಏನೇ ಸಮಸ್ಯೆಗಳು ಅದು ಪರ್ಸನಲ್ ಆಗಿ ನನ್ನ ಹತ್ರ ಹೇಳಿ. ಅದೇನು ಲೆಟರ್ಗೆ ನೀವೇನು ಪತ್ರ ಕೊಡೋದು ಅವಶ್ಯಕತೆ ಇಲ್ಲ. ಅದನ್ನ ನಾನು ಆದಷ್ಟು ಶೀಘ್ರದಲ್ಲೇ ನಿಮ್ಗೆ ಅನುಕೂಲ ಮಾಡಿಕೊಡ್ತೀನಿ. ಮನೆಗಳು 1,000 ಮನೆಗಳಂತ ಹೇಳ್ತಾ ಇದ್ರೆ ನಿನ್ನೆ ನಾನು ಸಂಬಂಧಪಟ್ಟ ಮಂತ್ರಿಗಳು ಸಿಗ್ಲಿಲ್ಲ. ನಾನು ಏನೇ ಏನೇ ಕಷ್ಟ ಆಗ್ಬೋದು, 2,500-3,000 ಮನೆಗಳು ತಂದೇ ತರ್ತೀನಿ ಅಂತ ನಿಮ್ಮೆಲ್ಲರ ಮುಖಾಂತರ ಹೇಳ್ತಾ, ಈಗ ಏನ್ ಬರುತ್ತೋ ಆ ಮನೆಗಳು 1,000 ಮನೆಗಳು ನಾನು ಇವು ಕೂತ್ಕೊಂಡು ಮಾತಾಡ್ತೀವಿ. ಯಾವ್ಯಾವ ಊರಿಗೆ ಅಲೋಕೇಶನ್ ಅಲಾಟ್ಮೆಂಟ್ ಲೆಟರ್ ಬಂದ ಮೇಲೆ ತಮ್ಮ ಮುಖಂಡರುಗಳ ಹತ್ರ ಎಲ್ಲ ಚರ್ಚೆ ಮಾಡಿ ಯಾವ್ಯಾವ ಪಂಚಾಯತಿಗಳಲ್ಲಿ ಮನೆಗಳ ಸಮಸ್ಯೆ ಇದೆ ಅದನ್ನೆಲ್ಲ ಒಂದು ಪಟ್ಟಿ ಮಾಡಿ ತಕ್ಕಂತೆ ಆ ಮನೆಗಳ ಮಂಜೂರನ್ನ ಮಾಡ್ಕೊಡ್ತೀವಿ ಅಂತ ಹೇಳ್ತಾ.